ನಿಮ್ಮ ಲಿಮಿಟ್ಸಲ್ಲಿ ಒಂದು ಮಗು ಮೇಲೆ ಒಂದು ಹಲ್ಲೆ ಆಗಿದೆ ಅಲ್ಲ ಸರ್?
ಹೌದೌದು.
ಶಿವಾನಿ ಅಂತ, ಅದು ಆಗಿದೆ ಪಾಪುಗದು.
ಅದು ಮಗುಗೆ ಒಂದು 5,500ದ್ದು ಒಂದು ಸಿಲ್ವರ್ ಐಟಮ್ ಒಂದು ವಾರದಿಂದ ಅವ್ರ ತಾಯಿಯವರು ಹಾಕಿರ್ತಾರೆ ಮೈ ಮೇಲೆ, ಅದನ್ನು ಕಿತ್ಕೊಂಡು ಹೋಗಿದ್ದಾರೆ.
ಓಕೆ. ಹ್ಞೂ.
ಅದು ಅಫೆನ್ಸ್ ಮಾಡಿ ಹಲ್ಲೆ ಮಾಡಿ ಸೆಕ್ಷುವಲ್ ಅಸಾಲ್ಟ್ ಆಗಿಲ್ಲ ಅವರಿಗೆ.
ಓಕೆ.
ಪೋಸ್ಟ್ ಮಾರ್ಟಮಲ್ಲಿ ಅದು ನಮಗೆ ಕ್ಲಿಯರ್ ಆಯಿತು.
ಹ್ಞೂ ಹ್ಞೂ
ಏನಿದ್ರು ಈ ಎದೆ ಮೇಲೆ ಅಟ್ಯಾಕ್ ಮಾಡಿದ್ದಾರೆ.
ಹ್ಞೂ.
ಅಂದರೆ ಮಗು ತಲೆಗೆ ಗೋಡೆಗೆ ಹೊಡೆದ ಕೂಡಲೇ ಹಿಂದೆ ಪೂರ್ತಿ ಇದಾಗ್ಬಿಟ್ಟಿದೆ, ಅದು ತಲೆ ಪೂರ್ತಿ ಡ್ಯಾಮೇಜ್ ಆಗಿಬಿಟ್ಟಿದೆ.
ಅಂದರೆ ಮಗುಗೆ ಹೊಡೆದಿದ್ದಾರಾ ಸರ್?
ಹೌದೌದು, ಅದನ್ನು ಹಿಂಗೆ ಮುಖ ಹಿಡ್ಕೊಂಡು ತಲೆನ ಈ ಗೋಡೆಗೆ ಅಪ್ಪಳಿಸಿದ್ದಾರೆ ಫಸ್ಟು.
ಹಾಂ. ಹ್ಞೂ. Okay okay
ಅದಾದ ಕೂಡಲೇ ಇಮಿಡಿಯೇಟಾಗಿ ಮಗುಗೆ ಅದು ಡೆತ್ ಆಗಿಬಿಟ್ಟಿದೆ ಅಷ್ಟಿಗೆ.
ಓಕೆ.
ಆಮೇಲೆ ಅವನು ಸಾತಿದ್ದಾರೆ ಇಲ್ಲ ಅಂತ ಮಗುಗೆ ಮುಖಕ್ಕೆಲ್ಲ ಒಂದು ಸ್ವಲ್ಪ ತೆರ್ಚು ಗಾಯ ಆಗಿದೆ ಮಗುವಲ್ಲೆಲ್ಲ.
ಹ್ಞೂ ಹ್ಞೂ ಹ್ಞೂ.
ಸೆಕ್ಷುವಲ್ ಅಸಾಲ್ಟ್ ಯಾವುದೂ ಆಗಿಲ್ಲ.
ಓಕೆ. ಎಷ್ಟು ವರ್ಷ ಮಗು ಸರ್?
ಈಗ ಅದು 5.5 ವರ್ಷದ ಮಗು.
ಓಕೆ.
ಎಲ್ಲ ಎಂಕ್ವೈರಿ ಸ್ಟಾರ್ಟ್ ಆಗಿದೆ.
ಹ್ಞೂ ಹ್ಞೂ.
ಅದೇ.
ಯಾಕಂದರೆ ಎಲ್ಲ ಕಡೆನೂ ಮಗು ಮೇಲೆ ರೇಪ್ ಮಾಡಿ ಕೊಲೆ ಮಾಡಿದ್ದಾರೆ, ಮುಖ ಎಲ್ಲ ಪರ್ಚಿದ್ದಾರೆ ಅನ್ನೋ ಥರ ಅದು ವೈರಲ್ ಆಗ್ತಾ ಇದೆ.
ಹಾಂ ಹೌದೌದು. ಅದು ಆ್ಯಕ್ಚುಲಿ ಏನಾಗಿದೆ, ಅದು ಒಂದು ರೈಟ್ ಸೈಡ್ ಗಲ್ಲಕ್ಕೆ ಒಂದು ಅದು ನೋಡೋಕೆ ಮೇಲ್ನೋಟಕ್ಕೆ ಅದು ಅಲ್ಲಿಂದ ಕಚ್ಚಿದ್ದಾರೆ ಅಂತ ಅನಿಸುತ್ತೆ.
ಹ್ಞೂ
ಬಟ್ ಅದು ಏನಾಗಿದೆ, ಯಾವುದೋ ಒಂದು ಸಿಕ್ಕ ತಗೊಂಡು ಹಿಂಗೆ ಹೊಡೆದಂಗಿದೆ ಹಿಂಗೆ ಇದಕ್ಕೆ ರೌಂಡು ಇದು ಅದು ಹಂಗಾಗಿ ಎಲ್ಲರಿಗೂ ಕನ್ಫ್ಯೂಷನ್ ಆಗಿದೆ.
ಹ್ಞೂ. ಓಕೆ. ಹ್ಞೂ. ಓಕೆ.
ಬಟ್ ಅವ್ರದ್ದು ಇಂಟೆನ್ಷನ್ನು ಅವ್ರ ಮೈ ಮೇಲಿರೋ ಅಂಥ ಬೆಳ್ಳಿ ಐಟಮ್ಮು ಅದು.
ಸೆಕ್ಷುವಲ್ ಅಸಾಲ್ಟ್ ಏನೂ ಆಗಿಲ್ಲ ಅಲ್ಲ ಸರ್?
ಹಾಂ, ಸೆಕ್ಷುವಲ್ ಅಸಾಲ್ಟ್ ಆಗಿಲ್ಲ.
ಕಿವಿದಲ್ಲಿ ಇದ್ದಿದ್ದು ಓಲೆ ಕಿತ್ಕೊಂಡಿದ್ದಾರೆ ಅಂತ ಅಂದ್ರು, ಕಿವಿದಲ್ಲಿರೋ ಓಲೆ
ತೊಗೊಂಡೋಗಿದ್ದಾರೆ ಎಲ್ಲ, ಎರಡು ಬಿಚ್ಕೊಂಡು ಹೋಗಿದ್ದಾರೆ ಸಿಲ್ವರ್ದು.
ಓಕೆ.
ಕಿವಿ ಮತ್ತು ಕಾಲಲ್ಲಿರೋಂಥ ಕಾಲು ಚೈನು. ಹ್ಞೂ ಹ್ಞೂ
ರೇಪ್ ಅಂತ ವೈರಲ್ ಆಗ್ತಾ ಇತ್ತು ಮಗು ಮೇಲೆ. ಸೊ ಅದಕ್ಕೋಸ್ಕರ ಬಿಫೋರ್ ಮಾತಾಡಕ್ ಮುಂಚೆ ನಾವು ಮಾಹಿತಿ ತಗೊಳ್ಳೋದು ಒಳ್ಳೇದಲ್ವಾ ಸರ್?
ಹ್ಞೂ. ಹೌದೌದು.
ಆದಷ್ಟು ಬೇಗ ಆರೋಪಿಗಳನ್ನ ಪತ್ತೆ ಹಚ್ಚಿ ಸರ್, ಅವ್ರಿಗೆ ಶಿಕ್ಷೆ ಆಗಲೇಬೇಕು.
ಓಕೆ ಅಮ್ಮ, ಆಯ್ತು.
Thank you sir, thank you.
ಏನ್ರಿ ಮೀಡಿಯಾ, ಚಿಕ್ಕಮಗಳೂರಲ್ಲಿ ಪುಟ್ಟ ಕಂದಮ್ಮನ ಮೇಲೆ ಹಲ್ಲೆ ಮಾಡಿ ಕೊಲೆ ಮಾಡಿದಾರಲ್ವಾ, ಅದರ ಬಗ್ಗೆ ಮಾಹಿತಿ ಕೊಟ್ರೆ ತಮಗೆ ಟಿಆರ್ಪಿನೂ ಸಿಗೋದಿಲ್ಲ, ಪ್ರಚಾರನೂ ಸಿಗೋದಿಲ್ಲ. ಮಂಗಳೂರು ಅಜ್ಜಂಪುರದಲ್ಲಿ ಶಿವಾನಿ ಎಂಬ ಪುಟ್ಟ ಹೆಣ್ಣು ಮಗು ಮೇಲೆ ಅತ್ಯಾಚಾರ ಕೊಲೆ ಆಗಿದೆ ಅಂತ ಅನೇಕ ಜನ ನನಗೆ ಫೋಟೋ ಶೇರ್ ಮಾಡಿದ್ರು. ಈಗಷ್ಟೇ ನಾನು ಚಿಕ್ಕಮಗಳೂರು ಅಜ್ಜಂಪುರ ಪೊಲೀಸ್ ಠಾಣೆಗೆ ಕಾಲ್ ಮಾಡಿ ಮಾಹಿತಿ ಪಡ್ಕೊಂಡಿದ್ದೇನೆ. ಮಗು ಮೇಲೆ ಯಾವುದೇ ತರ ಸೆಕ್ಷುಯಲ್ ಅಸಾಲ್ಟ್ ಆಗಿಲ್ಲ. ಇತ್ತೀಚೆಗಷ್ಟೇ ಅವರ ತಂದೆ ತಾಯಿ 5,500 ಬೆಲೆ ಬಾಳುವಂತ ಬೆಳ್ಳಿ ಚೈನ್ ಆಗಿ ಓಲೆ ಹಾಕಿರ್ತಾರೆ. ಅದನ್ನ ನೋಡ್ಕೊಂಡಿರುವಂತ ಯಾರೋ ಅವರ ಮನೆ ಅಕ್ಕಪಕ್ಕದವರು ತಂದೆ ತಾಯಿ ಕೆಲ್ಸಕ್ಕೆ ಹೋಗಿದಂತ ಸಮಯದಲ್ಲಿ ಆ ದಿವಸ ಮಗು ಅಂಗನವಾಡಿ ಸಹ ರಜಾ ಇದ್ದ ಕಾರಣ ಮಗು ಮನೇಲೇ ಇತ್ತು. ಸೊ ಯಾರೋ ದುಷ್ಕರ್ಮಿಗಳು ಮನೆಗೆ ಹೋಗಿ ಆ ಮಗು ತಲೆನ ಗೋಡೆಗೆ ಒಡೆದು ಹಲ್ಲೆ ಮಾಡಿ ಮಗುನ ಕೊಂದು ಆ ಬೆಳ್ಳಿನ ಕದ್ಕೊಂಡು ಹೋಗಿದ್ದಾರೆ. ಈ ಒಂದು ಘಟನೆ ಚಿಕ್ಕಮಗಳೂರು ಅಜ್ಜಂಪುರದಲ್ಲಿ ನಡೆದಿದೆ. ಅಜ್ಜಂಪುರ ಪೊಲೀಸ್ ಠಾಣೆಯಲ್ಲಿ ಈ ಒಂದು ದೂರು ದಾಖಲಾಗಿದೆ. ಆರೋಪಿಗಳಿಗಾಗಿ ಪತ್ತೆ ಹಚ್ತಾ ಇದ್ದಾರೆ. ಯಾರೂ ಸಹ ಇದನ್ನ ರಾಂಗ್ ಮೆಸೇಜ್ ಆಗಿ ಸ್ಪ್ರೆಡ್ ಮಾಡಕ್ ಹೋಗ್ಬೇಡಿ. ಇದನ್ನ ಯಾವುದೇ ತರ ರೇಪ್ ಆಗಿಲ್ಲ, ಸೆಕ್ಷುಯಲ್ ಅಸಾಲ್ಟ್ ಆಗಿಲ್ಲ. ಮಗು ಮೇಲಿದ್ದಂತ ಬೆಳ್ಳಿನ ಕದಿಯೋದಕ್ಕೋಸ್ಕರ ಮಗು ಮೇಲೆ ಹಲ್ಲೆ ಮಾಡಿ ಕೊಲೆ ಮಾಡಿರ್ತಾರೆ. ಅಂಡ್ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಅಲ್ಲಿ ಯಾವುದೇ ತರ ಸೆಕ್ಷುಯಲ್ ಅಸಾಲ್ಟ್ ಅಂತ ಬಂದಿಲ್ಲ.
ಆ ಒಂದು ಮರದ ಪೀಸ್ ಎತ್ಕೊಂಡೇನೋ ತರಿಸಿರುವಂತ ಕೆಲಸ ಆಗಿದೆ. ಅದನ್ನ ಕೊಂದಂತ ಪಾಪಿಗಳಿಗೆ ಖಂಡಿತವಾಗ್ಲೂ ಕಠಿಣವಾದಂತ ಶಿಕ್ಷೆ ಆಗ್ಬೇಕು. ದಯವಿಟ್ಟು ನಾನು ಎಲ್ಲಾರ್ಗೂ ಹೇಳೋದು, ಮಕ್ಕಳ ಮೇಲೆ ಒಡವೆ ಹಾಕುವಾಗ ದಯವಿಟ್ಟು ಯೋಚನೆ ಮಾಡಿ, ಅದು ಬೆಳ್ಳಿ ಇರ್ಲಿ ಚಿನ್ನ ಇರ್ಲಿ. ಇತ್ತೀಚೆಗೆ 100-200 ರೂಪಾಯಿಗೆ ಸಹ ಗ್ರಾಮಾಂತರ ಪ್ರದೇಶಗಳಲ್ಲಿ ಕೊಲೆ ನಡೀತಾ ಇದೆ. ಅದು ನಮಗೆ ಬೆರಳೆಣಿಕೆಯಷ್ಟು ಮಾತ್ರ ನಮ್ಮ ಗಮನಕ್ಕೆ ಬಂದಿರುತ್ತೆ ಹೊರತು.